ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕ್ರಿಮಿನಲ್. ನೀವು ನೋಡ್ತಾ ಇದ್ದೀರಾ criminal Kannadiga YouTube channel.
ಕರೆದೆ ರಿಜೆಕ್ಟ್ ಮಾಡ್ತಾ ಇದ್ದೀರಾ, ಫುಲ್ ಬಿಸಿನಾ?
ಸ್ವಲ್ಪ ಬಿಸಿ ಇದ್ದೆ ಬ್ರೋ.
ಹೌದಾ?
ಹೌದು.
ಏನ್ ಬ್ರೋ ಇವಾಗೇನ್ ಕಷ್ಟ ಮಾಡಕ್ ಹೋಗ್ತಾ ಇದ್ದೀರಾ?
ಆಡೋಣ ಅನ್ಕೊಂಡ್ ಬಂದೆ ಬ್ರೋ ಆನ್ಲೈನ್ಗೆ.
ಹೌದಾ? ಸರಿ ಬ್ರೋ, ನಂಬರ್ ಕೊಟ್ಬಿಟ್ಟು ಹೋಗ್ರಿ, ನೀವ್ ಆಡೋಗ್ರಿ.
ನಂಬರ್ ನಿಮ್ಮ ಹತ್ರನೇ ಆಯ್ತಲ್ಲ ಬೈ ನಂದು.
ಏ ನಿಮ್ ನಂಬರ್ ಯಾಪ ಹುಡುಕ್ಬೇಕು, ನಿಮ್ GF number ಕೊಟ್ಬಿಟ್ಟು ಹೋಗ್ರಿ.
ನಮ್ಮ ತಾಯಿ ಊಟ ಮಾಡಲ್ಲಣ್ಣ. ಈ ನನ್ನ ಮಕ್ಕಳು ಒಂದೊಂದಲ್ಲಣ್ಣ, ಒಂದೊಂದು.
ಏನು ಬೆಳಗ್ಗೆ ಬಿಟ್ಟಿ ಕುಡಿದ್ಬಿಟ್ಟಿದ್ದೀರಾ ಹೆಂಗೆ?
ಅದುವರೆಗೂ ನಾನು ಆಡ್ಕೊಂಡ್ ಬರ್ತೀವಿ. ಬಿಟ್ಟಿ ಎಲ್ಲ ಕುಡಿಯಲ್ಲ ನಾವು, ನಮ್ ಕಾಸಲ್ಲಿ ಸ್ವಂತ ದುಡ್ಮೇಲ್ ಕುಡಿಯೋ ಮಗ ನಾನು.
ಹ್ಮ್.
ನಿಮ್ಗೆ ಏನ್ ಬೇಕು?
ಹೌದಾ
ಹೋಗ್ ಕಷ್ಟ ಮಾಡ್ಬಿಟ್ಟು ನಿಮ್ GF number ಕೊಟ್ಬಿಟ್ಟು ಹೋಯ್ತಾ ಇರಿ.
ಅವೆಲ್ಲ ಪರ್ಸನಲ್ ಮ್ಯಾಟರ್, ಅದನ್ನೆಲ್ಲ ನೀನ್ ಕೇಳಬಾರ್ದು, ದೊಡ್ಡ ತಪ್ಪು.
ಬ್ರೋ? ಇವಾಗ ನೋಡ್ರಿ, ನಿಮ್ಗೆ ನಮ್ಮ ಹುಡುಗಿ ನಂಬರ್ ಬೇಕು ತಾನೆ?
ಹ್ಮ್.
ನನ್ಗೆ ಹುಡುಗಿ ಇಲ್ಲ, ಸರಿನಾ? ಅದಕ್ಕೆ ನಮ್ಮ ಅಂಟಾರ್ ಇದ್ದಾರೆ, ನಮ್ಮ ಹುಡುಗರು ಇದ್ದಾರೆ, ಅವ್ರಿಗೆ ಗುರ್ಕ ಹಾಕ್ಸ್ಬಿಡ್ತೀನಿ. ಎಷ್ಟಾದ್ರೂ ಮಾತಾಡ್ಕೊಳ್ರಿ, ಏನಾರು ಮಾಡ್ಕೊಳ್ರಿ, ನಿಮ್ ಪರ್ಸನಲ್, ಓಕೆನಾ?
ಬ್ರೋ ಬ್ರೋ ನಾವು ನಿಮ್ ತರ ಅಲ್ಲ ಬ್ರೋ, ಕೋಲಾಟಗಳಲ್ಲ ನಮ್ದು.
ಏಯ್ ಬೈ, ಸುಮ್ನೆ ನಂಗೆ ಸೈಕ್ ಮಾಡ್ಬೇಡ್ರಿ ಬೈ. ಈಗ ಏನ್ ಬೈ ನಿಮ್ದು? ಹಾ.
ನೀವು ನ್ಯಾಯವಾಗಿ ಮಾತಾಡ್ರಿ, ಕೋಲಾಟದ ಮಾತುಗಳೆಲ್ಲ ಬೇಡ. ಇವಾಗೇನು ಇವಾಗ ನಂಬರ್ ಕೊಡ್ತೀರಾ ಇಲ್ವಾ?
ಏನ್ ಈಗ ನನ್ಗೇನ್ ಹೇಳದ್ ಇವಾಗ?
ಇವಾಗ ನಂಬರ್
ಇವಾಗ ಇಲ್ದೇ ಇರೋ ನಂಬರ್ ಏನ್ ಕೊಡ್ಲಿ? ನಿಮ್ ಹೆಂಡ್ತಿ ನಂಬರ್ ಕೊಡ್ರಿ, ಆಯ್ತು, ಮಾತಾಡ್ಕೊಂಡಿರ್ತೀನಿ.
ನಿಮ್ ಹೆಂಡ್ತಿನೇ ನಮ್ಮ ಹೆಂಡ್ತಿ ಅನ್ಕೊಳ್ರಿ, ಫಸ್ಟ್ ಕೊಡ್ರಿ.
ಏಯ್ ಬೈ, ಸುಮ್ನೆ ಇವಾಗ ಸೈಕ್ ಮಾಡ್ಬೇಡ್ರಿ, ಓಕೆನಾ?
ಹೇಳ್ರಿ ಏನ್ ಇವಾಗ?
ಇವಾಗ ಏನ್ ನಿಮ್ಗೆ ಹುಡ್ಗಿ ತಾನೇ ಬೇಕು, ಹುಡ್ಗಿ ನಂಬರ್ ತಾನೇ ಬೇಕು?
ಹ್ಮ್.
ಇವಾಗ ನಿಮ್ ಹುಡ್ಗಿ ಎಲ್ಗೋದ್ಲು?
ನಮ್ಮ ಹುಡ್ಗಿ ಎಲ್ಲೂ ಹೋಗಿಲ್ಲ, ನಿಮ್ ಹುಡ್ಗಿ ಇಲ್ಲೇ ಅವಳೆ, ಅದಕ್ಕೆ ನಂಬರ್ ಕೊಡ್ರಿ ಇವಳೆಲ್ಲ ಅಂತ ನೋಡ್ತೀವಿ.
ಬೈ ಇವಾಗ ಆಯ್ತು ಬಿಡ್ರಿ, ಇವಾಗ ಸೈಕ್ ಮಾಡ್ಬೇಡ್ರಿ. ಈಗ ಯಾವ ಹುಡ್ಗಿನೂ ಇಲ್ಲ ಬೈ, ಯಾಕೆ ಹಿಂಗ ಅರ್ಥ ಮಾಡ್ಕೊತಾರ ನೀವು?
ಸರಿ ಆಯ್ತು, ಕಷ್ಟ ಮಾಡ್ತಾ ಇದೀರ ತಾನೇ, ನಾನು ಬರ್ತೀನಿ.
ಹ್ಮ್. ಹ್ಮ್.
ನೀವು ನಾನು
ಕಸ್ಟಮ್ ಗೆದ್ರೆ ಹುಡುಗಿ ನಂಬರ್ ಕೊಡ್ಬೇಕು ನಿಮ್ಗೆ.
ಹೌದು, ನಿಮ್ಮ ಹತ್ರ ಇಲ್ದಲೆ ಹುಡ್ಗಿನ ಬ್ರೋ ಹೇಳ್ರಿ.
ಬ್ರೋ, ಪಾಲವಲ್ಲಿ ಒಂದ್ ಮೂರ್ ನಾಲ್ಕು ಜನ ಇರ್ಬೇಕು ಅಷ್ಟೇ.
ಬ್ರೋ ಸುಮ್ನೆ ರೀ ಬ್ರೋ, ತಲೆ ಬಿಡ್ರಿ ನೀವು. ಮಂಡ್ಯದಿಂದ ಇಂಡಿಯಾವರ್ಗು ಇಟ್ಟಿರೋ ಮಗ ನೀವು. ಹಾ,
ಏಯ್ ಬೈ, ಆಯ್ತು, ಈಗ ಕಸ್ಟಮರ್ ಮೊದ್ಲು ಹೊಡೀರಿ, ಸರಿನಾ? ಆಮೇಲೆ ನೋಡ್ಕೊಳ್ಳೋಣ ಕೊಡೋದು ಇಲ್ವೋ ಅಂತ.
ಕಸ್ಟಮ್ ಅನ್ನೋದನ್ನ ಹೇಳ್ಕೊಂಡಿರೋ ಮಗನೇ ನಾನು ನಿಮ್ಗೆ. ಇವೆಲ್ಲ ಬೇಕಾ?
ಏನು?
ಕಸ್ಟಮ್ ಅನ್ನೋದನ್ನ ಹೇಳ್ಕೊಟ್ಟಿರೋ ಮಗನೇ ನಾನ್ ನಿಮ್ಗೆ, ಇವೆಲ್ಲ ಬೇಕಾ?
ಏಯ್ ನಡೀರಿ, ಹೇ ಅದ್ಯಾವ್ದೋ ಹಾಕೊಂಡ್ಬಿಟ್ಟು ಹೊಡೆದ್ಬಿಟ್ಟಿದ್ರಿ ಒಂದಿನ.
ಏ ಏ ಕ್ರಿಯೇಟ್ ಮಾಡೋಗ್ರಿ ಸಾಕು, ನೋಡಿದೀವಿ.
ನೀವೇ ಮಾಡ್ರಿ, ಅಣ್ಣ ಯಾರಿಗೂ ಮಾಡಲ್ಲ.
ಅಣ್ಣ ಯಾವ ಅವೆಲ್ಲ ನಾನು ಬರೀ ಹುಡ್ಗಿರ್ ಮಾತ್ರ ಕ್ರಿಯೇಟ್ ಮಾಡೋದ್, ನಿಮ್ಗ್ ಮಾಡಲ್ಲ ಹೋಗ್ರಿ, ನೀವ್ ಹೋಗಿ ಮಾಡೋಗ್ರಿ.
ಹುಡುಗರಿಗೆ ಸಪೋರ್ಟ್ ಮಾಡಲ್ವಾ?
ಇಲ್ಲ, ನೋವೇ ಚಾನ್ಸೇ ಇಲ್ಲ.
ಮೀನಾಕ್ಷಿ, ಮೀನಾಕ್ಷಿ.
ಏನಿದ್ರು ಹುಡುಗಿರ್ದೇ ಬೇಕು.
ಹೋಗಪ್ಪ ನೀನು ಫಸ್ಟ್ ಹೋಗಿ ಆಡೋಗಪ್ಪ ನೀನು. ಕೋಲಾಟದ ಮಾತುಗಳು ಮಾತಾಡ್ಬೇಡ ಅಂದ್ರೆ ತಿರ್ಗಾ ಅದನ್ನೇ ಮಾಡ್ತೀಯ.
ಸರಿ ಬನ್ನಿ, ಕ್ರಿಯೇಟ್ ಮಾಡ್ತೀನಿ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ.
Hello guys, finally MP40 ತಗೊಂಡು ಬಂದಿದ್ದೀನಿ. ನನ್ನ ಲೈಫಲ್ಲಿ ಯಾಕೆ ಈ ರೇಂಜ್ಗೆ ಆಗ್ತೈತೆ ಅಂತ ಗೊತ್ತಿಲ್ಲ. ಅಯ್ಯೋ, ಹೊಡ್ಸ್ಕೊಂಡೇ ಬಿಟ್ಟೆ, ಪರವಾಗಿಲ್ಲ. ನಾನು ವಾಯ್ಸ್ ಕೊಡೋ ಟೈಮಲ್ಲೇ ಒಂದು ನಾಯಿ ಬ್ಯಾಕ್ಗ್ರೌಂಡಲ್ಲಿ ಬೊಗಳುತ್ತೈತೆ, ಅದು ಲಿಖಿತ್ ಬ್ರೋಗೆ ಬೊಗಳುತ್ತಾ ಇರೋದು. ಅಯ್ಯ ಸುಮ್ಮನೆ ರೀ. ಅಯ್ಯೋ ಏನು ಇವರು ಹೇಳೋ ಮಾತೇ ಕೇಳಿ ಡಿಸೈಡ್ ಆಗ್ಬಿಟ್ಟವ್ರೆ ಅಣ್ಣನ ಹೊಡಿಬೇಕು ಇಂಥ ಪ್ಲೇಯರ್ನ.
ಕಣ್ಣು ಮುಚ್ಚಿ ಬಿಡೋದ್ರಲ್ಲಿ ಹೊಡೆದಾಕ.
ಅವರು ಫಸ್ಟ್ ಟೈಮ್ ಆಡ್ತಾ ಇರೋದು ಅನ್ಕೋತೀನಿ ಮೇ ಬಿ ನನ್ನ ಜೊತೆ. ಇಂಥ the great criminal Kannadiga ಜೊತೆ ಆಡ್ತಾ ಇದ್ದಾರೆ, ಅದೃಷ್ಟ ಮಾಡೋರೆ. ಆದರೂ 2 ರೌಂಡ್ ಹೊಡೆದವ್ರೆ, ಪರವಾಗಿಲ್ಲ. ನಾನು ಹೊಡೆದ್ರೆ ಅವರೇ ಇರಲ್ಲ, ಓಕೆನಾ? ಓಕೆ, ಬರೀ ರೆಡ್ ನಂಬರ್ಸ್ ಬಿತ್ತು. ಏನೋ ತುಂಬ ಗಾಂಚಲಿಯಿಂದ ಮಾತಾಡ್ತಾಯಿದ್ರು, ಇರಲಿ ಬಿಡ್ರಿ, ಪರವಾಗಿಲ್ಲ, ಮಾತಾಡ್ಕೊಂಡ್ರೆ ಮಾತಾಡ್ಕೊಳ್ಳಿ. ಆದರೆ ಈಗಂತೂ ಮಿಸ್ಸೇ ಇಲ್ಲ, ಬುಲೆಟ್ ಮಿಸ್ ಆಗೋ ಚಾನ್ಸೇ ಇಲ್ಲ. ಡೈರೆಕ್ಟ್ ಹೋಗ್ಬಿಟ್ಟು, ಅಯ್ಯೋ ಇರಿ ಇರಿ, ಈಗ ಏನು ಹೊಡಿತೀನಿ ಅಂದ್ಕೊಂಡ್ರಾ? ಅಲ್ಲಿ ರೆಡ್ಡೇ ಕಚ್ಕೋತಾ ಇಲ್ಲ, ವೇಟ್ ಮಾಡಿರಿ, ಓಕೆನಾ? ಮಗ ಎಲ್ಲಿದ್ಯಾ, ತಲೆ ತೋರಿಸ್ಕೊಂಡು ಬಾ. ಈಗ ಡೈರೆಕ್ಟು ಹೊಡೆಸ್ಕೋತಾ ಇರೋದೆ, ಸಿಂಪಲ್ಲು. ಆದರೂ ಕೂಡ ಬ್ರೋ 3 ರೌಂಡ್ ಗೆದ್ದವ್ರೆ ಲಿಖಿತ್ ಬ್ರೋರು. ಬ್ರೋ ನೀವು ಚಿಕನ್ ಡಿನ್ನರ್ ಪಾರ್ಟ್ನರ್ ಆಗಿದ್ದೀರ, ಕಂಗ್ರ್ಯಾಚುಲೇಷನ್. ಓಕೆ, ಇವಾಗ ಡೈರೆಕ್ಟ್ ಅವ್ರಿಗೆ ಬಿರಿಯಾನಿ ಕೊಟ್ಬಿಟ್ಟು ಮನೆಗೆ ಕಳ್ಸೋಣ ಅಂತೆ. ಓಕೆ, ಹೊಡೆದೆ, ಬರೀ ರೆಡ್ ನಂಬರ್ಸ್ ಕುಂತ್ಕತ್ತು. ಓಕೆ, ಇವಾಗ ಇಲ್ಲಿ ಬರ್ತಾವ್ರೆ. ಯಾಕೋ UMP ಬೀಳ್ತಾ ಇಲ್ವಲ್ಲ, ತಗೊಳ್ಳಿ. ಅಯ್ಯೋ ಏನಿದು, ಬರೀ ಎಲ್ಲೋ ಹೋಯ್ತೈತಲ್ಲ. ಓಕೆ, ನೆಕ್ಸ್ಟ್ ರೌಂಡಿಂದ ರೆಡ್ ಹೊಡ್ಯೋಕೆ ಟ್ರೈ ಮಾಡೋಣ. ಆದರೆ ಇವ್ರಿಗೆಲ್ಲ ರೆಡ್ ಹೊಡೆಯೋದು ವೇಸ್ಟು, ಬಾಡಿಗೆ ಹೊಡೆದ್ರೇ ಬೆಸ್ಟು, ಏನಂತೀರ? ಸರಿ ಸರಿ. ಅಯ್ಯೋ ವಾಲ್ ಹಾಕೋತವ್ರೆ. ಅಣ್ಣ ಬಂದರೆ ವಾಲ್ ಹಾಕೋಬಾರ್ದು, ಹೊಡ್ಸ್ಕೋಬೇಕು. ಅಯ್ಯೋ ಬೇಡ ಇರಿ, ಇಲ್ಲಿಂದ ಎಸ್ಕೇಪ್ ಆಗೋಣ, ಬೇಡ. ನಮಗೂ ಹೆಲ್ಪಿಂಗ್ ನೇಚರ್ ಐತೆ ಅಂತ ಅವ್ರಿಗೆ ಗೊತ್ತಾಗಲಿ, ಅದಕ್ಕೆ ದೂರ ಬಂದಿದ್ದೀನಿ. ಇಲ್ಲೇ ಬರ್ತಾರೆ. ಓಕೆ, ಬರೀ ರೆಡ್ ನಂಬರ್ಸು ಆಲ್ಮೋಸ್ಟ್ ಹೊಡೆದ್ಬಿಟ್ಟಿದ್ರು, ನನ್ನೇ ಮುಟ್ಬಿಟ್ಟಿದ್ರಲ್ಲ. ಆಹಾ, ಅಷ್ಟೊಂದು ಧೈರ್ಯ ಇವ್ರಿಗೆ. ಅಯ್ಯೋ ಇದೇನು ಎಲ್ಲೋ ಅಲ್ಲ, ಏನು ಇವರು ನನಗೆ ಹೊಡಿತವ್ರಲ್ಲ ಇವರು. ಏನಾರು ಹಾಕಿಕ ಬಂದ್ಬಿಟ್ಟಾರ ಹ್ಯಾಕ್ನ, ನನ್ಗೆ ಹೊಡಿಯೋಕೆ ಹ್ಯಾಕ್ ಹಾಕೊಬತ್ತಾರ?
ಚಾನ್ಸೇ ಇಲ್ಲ. ಅಯ್ಯ, ಯಾಕೋ ಬರಬೇಕು, ನಾನು ಕೂಡ ಪ್ರೋನೇಮ. ಎಲ್ಲವ್ರು ಇವರು? ಅಯ್ಯೋ, ಕೆಂಪೇಗೌಡ ಒಂಥರ ಪಟ ಪಟ ಅಂತ ಹತ್ತವ್ರೆ. ಅಯ್ಯೋ, M188 ತಂದ್ಬಿಟ್ಟವ್ರೆ. ಅಯ್ಯೋ, ಬಾಟ್ಸಲ್ಲೇ ವೇಟ್ ಮಾಡಿರಿ. ಇವರು ಡಿಸೈಡ್ ಆಗಿಬಿಟ್ರೆ. ಡಬಲ್ ಟ್ಯಾಪ್ ಏನಾರು ಹೊಡೆದ್ಬಿಟ್ಟರು ಮಡ್ಗೋ ಮಾತೇ ಇಲ್ಲ. ಅವ್ರನ್ನ ಕೊಟ್ಟು ಕಳಿಸ್ತಾ ಇರೋದೆ. ಓಕೆ, ಹೊಡೆದಿದ್ದೀನಿ. ಅಯ್ಯೋ, ಈ ರೌಂಡ್ ಕೂಡ ಡ್ಯಾಮೇಜ್ ಕೊಟ್ಟರು. ಇವಾಗ ಹೊಡೆಯೋಣ ಅಂತೆ. ಆದರೂ ಲಿಖಿತ್ ಬ್ರೋ ಒಂದೊಂದು ಟೈಮು ತುಂಬ ಮಸ್ತಾಗಿ ಆಡ್ತಾರೆ. ಆದರೆ ನಮ್ಮ ಮುಂದೆ ಅಲ್ಲ, ನಮ್ಮ ಹುಡುಗಿ ನಂಬರೇ ಬೇಕು ಅಂತಾರಲ್ಲ, ಇವ್ರಿಗೆ ಇವೆಲ್ಲ ಬೇಕಾ? ಆಟ ಆಡ್ರಿ ಅಂದರೆ ಯಾವುದ್ಯಾವುದೋ ಆಟ ಆಡೋಕೆ ಬರ್ತಾರೆ. ಅದು ನನ್ನ ಮುಂದೆ ತಗೊಳ್ಳಿ, ಬರೀ ರೆಡ್ ನಂಬರ್ಸು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್.